ಉಡುಪಿಯ ಇಂದ್ರಾಳಿ ರೈಲು ಸೇತುವೆ ಕಾಮಗಾರಿಯನ್ನು ನಿಗದಿತ ಸಮಯದಲ್ಲಿ ಪೂರ್ಣಗೊಳಿಸಿದ ಗುತ್ತಿಗೆದಾರರನ್ನು ಕಪ್ಪು ಪಟ್ಟಿಗೆ ಸೇರಿಸಬೇಕು ಎಂದು ಸ್ವತಃ ಜಿಲ್ಲಾಧಿಕಾರಿಗಳು ಅಧಿಕಾರಿಗಳಿಗೆ ಸೂಚನೆ ನೀಡಿದ್ದಾರೆ. 2018ರಲ್ಲಿ ಸೇತುವೆ ನಿರ್ಮಾಣ ಪ್ರಕ್ರಿಯೆ ಆರಂಭವಾಗಿತ್ತು. ಕಾಮಗಾರಿ ವಿಳಂಬದಿಂದಾಗಿ ಸಾರ್ವಜನಿಕರು ಸಂಕಷ್ಟಕ್ಕೆ ಒಳಗಾಗಿದ್ದಾರೆ. ಪ್ರಮುಖ ಗುತ್ತಿಗೆದಾರ ಹಾಗೂ ಉಪ ಗುತ್ತಿಗೆದಾರರನ್ನ ಕಪ್ಪು ಪಟ್ಟಿಗೆ ಸೇರಿಸಲು ಸಂಬಂಧಪಟ್ಟವರಿಗೆ ಪತ್ರ ಬರೆಯುವಂತೆ ಜಿಲ್ಲಾಧಿಕಾರಿಗಳು ನಿರ್ದೇಶನ ನೀಡಿದ್ದಾರೆ. ಜನವರಿ ಮೊದಲ ವಾರದಲ್ಲಿ ಕಾಮಗಾರಿ ಪೂರ್ಣಗೊಳಿಸುವುದಾಗಿ ಪೊಲೀಸ್ ಠಾಣೆಯಲ್ಲಿ ಗುತ್ತಿಗೆದಾರ ಮುಚ್ಚಳಿಕೆ ಬರೆದುಕೊಟ್ಟಿದ್ದ. ಇದರ ಹೊರತಾಗಿಯೂ ಕಾಮಗಾರಿ ಪೂರ್ಣಗೊಳ್ಳದೇ ಇರುವುದರಿಂದ ಸಾರ್ವಜನಿಕ ಹಿತದೃಷ್ಟಿಯಿಂದ ಈ ಕ್ರಮ ಕೈಗೊಳ್ಳಲಾಗಿದೆ. ಈ ವಿಳಂಬ ಕಾಮಗಾರಿ ಸಾರ್ವಜನಿಕ ಹೋರಾಟಗಳಿಗೆ ಕಾರಣವಾಗಿದೆ.
ಜಿಲ್ಲಾಡಳಿತ ಮತ್ತು ನಾವೇನು ಕಳೆದ ಬಾರಿ ಈ ಬಗ್ಗೆ ಹೋರಾಟವನ್ನು ಮಾಡಿತ್ತು, ಜನವರಿ 15ಕ್ಕೆ ಅಂತಿಮ ಗಡುವನ್ನು ನೀಡಿ ಈ ಕಾಮಗಾರಿಯನ್ನು ಮುಗಿಸಿಕೊಡ್ತೇವೆ ಅಂತೇಳಿ ಒಂದು ಆಶ್ವಾಸನೆಯನ್ನು ನಮಗೂ ಹಾಗೂ ಉಡುಪಿಯ ಜನರಿಗೆ ನೀಡಿರುತ್ತಾರೆ ಉಡುಪಿಯ ಜಿಲ್ಲಾಡಳಿತ ಮತ್ತು ಜನಪ್ರತಿನಿಧಿಗಳು. ಬಹುಶಃ ಇವತ್ತು ಜನವರಿ 8. ಬಹುಶಃ ನಾನು ನಿನ್ನೆ ಮೊನ್ನೆ ನಮಗೆ ಮಾಹಿತಿ ತಿಳಿಯಿತು, ಜನವರಿ 15 ಈ ಕಾಮಗಾರಿ ಮುಗಿಯುವುದಿಲ್ಲ, ಬಹುಶಃ ಇನ್ನು ಯಾವಾಗ ಮುಗೀತದೆ ಅಂತೇಳಿ ಗೊತ್ತಿಲ್ಲ ಎಂಬ ಒಂದು ಮಾಹಿತಿ ನಮಗೆ ಲಭಿಸಿದೆ. ಇವತ್ತು ನಾನು ಅದರ ಬಗ್ಗೆ ಸ್ವಲ್ಪ ವಿವರವನ್ನು ಪಡೆದಾಗ ಬಹುಶಃ ಅದು ಇನ್ನೂ ಅವರ ಏನು ವೆಲ್ಡಿಂಗ್ ಕಾಮಗಾರಿ ಪೂರ್ತಿಯಾಗಿಲ್ಲ. ಆ ವೆಲ್ಡಿಂಗ್ ಕಾಮಗಾರಿ ಪೂರ್ತಿಯಾದ ನಂತರ ಅದಕ್ಕೆ ರೋಡ್ಸ್ ಆ್ಯಂಡ್ ಡೆವಲಪ್ಮೆಂಟ್ನ ಒಂದು ಸೇಫ್ಟಿ ಅವರು ಏನಿದ್ದಾರೆ ಅವರು ಬಂದು ಅದನ್ನು ಪರಿಶೀಲನೆ ಮಾಡಿ ಅವರು ಸರ್ಟಿಫೈ ಕೊಟ್ಟ ನಂತರ ಇದನ್ನು ಲಾಂಚ್ ಮಾಡಲಿಕ್ಕೆ, ಅಂದರೆ ಅದನ್ನು ಕುಳಿತುಕೊಳ್ಳಿಸುವಂಥ ಒಂದು ಕೆಲಸ ಆ ನಂತರ ಪ್ರಾರಂಭ ಆಗಿದ್ದ ಬೇಕೆಂದ ಮಾಹಿತಿ ಇವತ್ತು ನನಗೆ ಸಿಕ್ಕಿದೆ. ಏನಿವತ್ತು ಒಬ್ಬರು ಏನಾದರ ಟೆಸ್ಟಿಂಗ್ ಅವರು ಬಂದಿದ್ದರು, ಈಗ ತಾನೇ ನಮಗೆ ಅವರನ್ನು ಭೇಟಿಯಾದೆ. ಅವರ ಪ್ರಕಾರ ಏನು ಇವತ್ತು ನಾವು ಅದನ್ನು ಪರಿಶೀಲನೆಗೆ ಬಂದಿದ್ದೇವೆ, ಅದರಲ್ಲಿ ಏನಾದರೂ ಸ್ವಲ್ಪ ಹೆಚ್ಚು ಕಮ್ಮಿ ಇದ್ದರೆ ಅದನ್ನು ರೆಕ್ಟಿಫಿಕೇಷನ್ ಮಾಡಿ ಪುನಃ ಸರಿಪಡಿಸಿ.
ಅದರ 2-3 ದಿನ ಮೊದಲೇ ಮಾನ್ಯ ಸಂಸದರು ಹೇಳಿದರು, ಜನವರಿ 15ಕ್ಕೆ ಅದನ್ನು ಬಿಟ್ಟು ಕೊಡ್ತೇವೆ, ಮುಗಿಸ್ತೇವೆ ಅಂತ ಹೇಳಿದರು.
ಇವರಿಗೆಲ್ಲ ಮಾನ ಮರ್ಯಾದೆ ಇಲ್ಲ, ಜವಾಬ್ದಾರಿ ಎಂಬುದು ಅದರ ಮೊದಲೇ ಇಲ್ಲ. ಇವತ್ತು ಉಡುಪಿ ನಗರ, ಇಡೀ ಉಡುಪಿ ನಗರದ ಆರ್ಥಿಕತೆಗೆ ಏನು ಹೊಡೆತ ಕೊಡ್ತಾ ಇದೆ ಹೇಳಿದರೆ, ಸಿಕ್ಕಿ ಸಿಕ್ಕಿದಲ್ಲಿ ರಸ್ತೆ ಅಗೀತಾ ಇದ್ದಾರೆ, ಯಾವುದೇ ಸುರಕ್ಷತಾ ಕ್ರಮಗಳಿಲ್ಲ, ಸಾರ್ವಜನಿಕರ ಜೀವವೂ ಅಪಾಯ, ಅಲ್ಲಿ ಕೆಲಸ ಮಾಡುವಂಥ ಏನು ಹೇಳ್ತಾರೆ ಲೇಬರ್ಸ್, ಕಾರ್ಮಿಕರ ಜೀವಕ್ಕೂ ಅಲ್ಲಿ ಅಪಾಯ ಇದೆ. ನಾನು ಮೊನ್ನೆ ಸಂತೆಕಟ್ಟೆಯಲ್ಲಿ ನೋಡಿದೆ, ಅಪಾಯಕಾರಿ ದೃಶ್ಯ. SP ಅವರಿಗೆ ಫೋನ್ ಮಾಡಿದೆ ನಾನು. ಯಾರೋ ಒಬ್ಬರು ಬಸ್ನವರು ಬ್ಲಾಕ್ ಆಗಿದೆ ಹೇಳಿ ಆ ಮಣ್ಣಿನ ರಾಶಿ ಮೇಲೆ ವೆಹಿಕಲ್ ಬಿಟ್ಟರು, ಎಲ್ಲರೂ ಹೋಗ್ತಾ ಇದ್ದಾರೆ. ಅದು ಬಿದ್ದರೆ ಒಂದು 50 ಜನ ಸಾಯ್ತಿದ್ರು ಆ ದಿನ. ಇಲ್ಲಿ ಅಂಬಲ್ಪಾಡಿಯಲ್ಲಿ ಮೊನ್ನೆ ಒಂದು ಕಾರ್ ಬಿದ್ದಾಯಿತು, ಅಲ್ಲಿ ಅಂಡರ್ ಪಾಸ್ ಅಂತೆ, ಒಂದು ಕಡೆ ಫ್ಲೈಓವರ್ ಅಂತೆ. ಅಲ್ಲಿ ಆದಿ ಉಡುಪಿಯನ್ನು ಅರ್ಧಂಬರ್ಧ ಅಗಲ ಮಾಡಿ ಅದು ಇನ್ನು ಮುಂದೆ ಇದೇ ಆಗಲಿಲ್ಲ, ಇನ್ನು ಅದನ್ನು ಸ್ವಾಧೀನಪಡಿಸಿಕೊಳ್ಳುವ ಪ್ರಕ್ರಿಯೆಯೂ ಆಗಲಿಲ್ಲ. ಇಲ್ಲಿ ಒಂದು 3 ವರ್ಷ ಹಿಂದೆ ನಾನೇ ಬುಲ್ಡೋಸರ್ನ ಎದುರು ಮಲಗಿ ಪ್ರತಿಭಟನೆ ಮಾಡಿದ್ದೆ ಪರ್ಕಳದಲ್ಲಿ. ನಾನಂದರೆ ನಾನು ಮತ್ತು ತುಂಬ ಜನ ಬಂದಿದ್ದರು. ಆಗ ರಘುಪತಿ ಭಟ್ ಮತ್ತು ಮಹೇಶ್ ಠಾಕೂರ್ ಹೇಳಿದರು 30 ದಿನದಲ್ಲಿ ಕಂಪನ್ಸೇಷನ್ ಕೊಡ್ತೇವೆ ಹೇಳಿ. ಅದೀಗ ಕೇಳಿದರೆ ಕೋರ್ಟಲ್ಲುಂಟು ಹೇಳ್ತಾರೆ. ಕೋರ್ಟಲ್ಲಿ ಹೋಗಿ ಸರಿಯಾಗಿ ವಾದ ಮಾಡಿ ಆ ಕೆಲಸ ಮುಂದೆ ಹೋಗುವಾಗೆ ಮಾಡುವ ಜವಾಬ್ದಾರಿ ಯಾರಿಗಿರೋದು? ಇವತ್ತಿನ ದಿನಕ್ಕಿರೋದು ಯಶ್ಪಾಲ್ ಸುವರ್ಣ ಮತ್ತು ಶ್ರೀನಿವಾಸ್ ಪೂಜಾರಿಗೆ, ಅಮೃತ್ ಶೆಣೈಗಲ್ಲ ಅಥವಾ ನನ್ನಂಥ ನಾಗರಿಕರಿಗಲ್ಲ. ನಮಗೆ ನಮ್ಮದೇ ಆದಂಥ ಕೆಲಸಗಳಿರುತ್ತೆ. ಆದರೆ ನಾವು ದಿನನಿತ್ಯ ಈ ಸಾವು ನೋವುಗಳನ್ನು ನೋಡಲಿಕ್ಕಾಗದೆ ಒಂದು ಹಂತದ ಹೋರಾಟ ಮಾಡಿದ್ದೇವೆ. ಮತ್ತು ಈ ಚಾನೆಲ್ ಮುಖಾಂತರ ನಾನು ಸಾರ್ವಜನಿಕರಿಗೆ ಹೇಳ್ತೇನೆ, ನಾವೊಂದು ತೀರ್ಮಾನ ಮಾಡಿದ್ದೇವೆ. ಇವತ್ತು ಇಡೀ ಉಡುಪಿ ನಗರದಲ್ಲಿ 4 ಕಡೆ ಜನಜೀವನ ಅಸ್ತವ್ಯಸ್ತ ಆಗಿ ಟ್ರಾಫಿಕ್ ಬ್ಲಾಕ್. ಮಣಿಪಾಲದಿಂದ ಇಲ್ಲಿ ಕರಾವಳಿಗೆ ಬರಬೇಕಾದ್ರೆ 1 ಗಂಟೆ ಆಗ್ತದೆ, 4 ಲೇನ್ ಇದ್ದೂ ಕೂಡ. ಯಾಕಂದರೆ ಎಲ್ಲ ಕಡೆ ಬ್ಲಾಕ್, ಸರಿಯಾದ ವ್ಯವಸ್ಥೆಗಳಿಲ್ಲ. ಅದಕ್ಕೆ ಕಾರಣ ಪರ್ಕಳದಿಂದ ಶುರು ಆದರೆ ಇಂದ್ರಾಳಿ ಮತ್ತು ನೆಕ್ಸ್ಟ್ ಇಲ್ಲಿ ಅಂಬಲ್ಪಾಡಿ ಜಂಕ್ಷನು ಮತ್ತು ಅಲ್ಲಿ ಆದಿ ಉಡುಪಿ ರಸ್ತೆ, ಈಚೆ ಕಡೆ ಸಂತೆಕಟ್ಟೆ ಕೂಡ. ಸೊ ನಾವು ನಮ್ಮದು ಏನು ಸಮಿತಿ ಇತ್ತು, ಇಂದ್ರಾಳಿ ರೈಲ್ವೆ ಮೇಲ್ಸೇತುವೆ ಹೋರಾಟ ಸಮಿತಿ ಅಂತಿತ್ತು, ಅದನ್ನು ನಾಡ್ದು ಈಗ ನಾವು ಅದನ್ನು ಉಡುಪಿ ನಗರ ವ್ಯಾಪ್ತಿಯ ರಾಷ್ಟ್ರೀಯ ಹೆದ್ದಾರಿ ಹೋರಾಟ ಸಮಿತಿ ಅಂತ ಮಾಡಿ, ನಾನು ಇದನ್ನು ನೋಡುವ ವಿಶೇಷವಾಗಿ ಸಂತೆಕಟ್ಟೆಯ ಜನರು, ಹೋರಾಟಗಾರರು, ಆದಿ ಉಡುಪಿ ಮಲ್ಪೆ ಕಡೆಯವರು, ಅಂಬಲ್ಪಾಡಿ ಕಡೆಯವರು ಮತ್ತು.